ಅಡಿಗರೊಂದಿಗಿನ ಆತ್ ಆಪ್ತ ನೆನಪುಗಳು ಅನ್ನೋ ಕಾರ್ಯಕ್ರಮ. ಇದರಲ್ಲಿ ಅಡಿಗರ ಸಂಬಂಧಿಗಳು ಮತ್ತು ಪತ್ರಕರ್ತರು ಆಗಿದ್ದಂಥ ಜಯರಾಮ್ ಅಡಿಗರು ಪಾಲ್ಗೊಳ್ತಾ ಇದ್ದಾರೆ. ಹಾಗೆ ಶಿವರಾಮ್ ಕಾರಂತರ ಜೊತೆಗೆ ಅಥವಾ ಶಿವರಾಮ್ ಕಾರಂತರಿಗೆ ಸಂಬಂಧಪಟ್ಟ ಪುಸ್ತಕಗಳನ್ನು ಮತ್ತು ಅವರ ವಿಮರ್ಶಾ ಸಾಹಿತ್ಯದ ಕುರಿತು ಸಾಕಷ್ಟು ಬರೆದಿರುವ ಹಿರಿಯ ವಿಮರ್ಶಕರಾದ ಮುರಳೀಧರ ಉಪಾಧ್ಯಾಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವರನ್ನು ವೇದಿಕೆಗೆ ನಾನು Azim Premji University ವತಿಯಿಂದ ಸ್ವಾಗತಿಸ್ತಾ ಇದ್ದೇನೆ.
ಉತ್ಸವ ಪ್ರಾರಂಭ ಆಗಿತ್ತು. ಕಾರಂತರು ಬಂದು ಕೂತಿದ್ದಾರೆ. ಹೇಗೆ ಕೂತಿದ್ರು ಅಂದರೆ, ಮುಂದಿನ ಸಾಲಿನಲ್ಲಿ ಕೂತಿದ್ರು, ಸುಮ್ಮನೆ ತಲೆ ಕೆಳಗೆ ಹೀಗೆ, ಕಣ್ಣು ಎತ್ತಾನೇ ಇರಲಿಲ್ಲ. ಅಸಮಾಧಾನವೋ ಸಿಟ್ಟೋ ಅಥವಾ ನಿರಾಸಕ್ತಿಯಿಂದ ಬಂದರು, ಯಾಕೆ ಬಂದರು ಗೊತ್ತಿಲ್ಲ. ಬಟ್ ಎಲ್ಲ ದಿನಗಳಲ್ಲಿ ಭಾಗವಹಿಸಿದ್ದು ನಾನೇ ನೋಡಿದ್ದು. ನಾವು ಉದಯವಾಣಿ ಪರವ ವರದಿಗೂ ಬರ್ತಾ ಇದ್ದೆ ದಿನ, ನಾನು ಸುಮಾರು ಹಾಜರ. ಆದರೆ ಒಂದು ವಿಶೇಷ ನಡೀತು ಆ ಉತ್ಸವ ಸಮಯದಲ್ಲಿ. ಏನಾದ್ರು ಆ್ಯಕ್ಚುಲಿ ಕರೆಕ್ಷನ್ ನಿಮಗೂ ಗೊತ್ತಿರೋದ್ರಿಂದ ಇದು ಈ ರೈಟರ್ಸ್ ಕ್ಲಬ್ ವಿಷಯ ಹೇಳಿದ್ರಲ್ಲ, ಅದೇ ಸಮಯದಲ್ಲಿ ನಾನು ಕೂಡ ಮೆಂಬರ್ ಆಗಿದ್ದೆ, ಕಾರ್ಯದರ್ಶಿ, ಉಪ ಕಾರ್ಯದರ್ಶಿ ವಿಜಯನಾಥ್ ಶೆಣೈಯವರು ಪ್ರಾರಂಭ ಮಾಡಿ ಬೆಂಗಳೂರಿನಲ್ಲಿ ರೈಟ್ ಇದು ಉಡುಪಿಯಲ್ಲಿ ರೈಟರ್ಸ್ ಕ್ಲಬ್ ಅಂತ ಹೇಳಿದ್ರಲ್ಲ, ಅದರಲ್ಲಿ ನಾನು ಕೂಡ ಸದಸ್ಯ ಆಗಿದ್ದೆ. ಯಾಕಂದರೆ ಆಗಲೇ ಉದಯವಾಣಿ ಸೇರಿದ್ದೆ ನಾನು. ಸೊ ಇದು ದಶಮಾನೋತ್ಸವ ಸಂದರ್ಭದಲ್ಲಿ ಒಂದು ಎರಡನೇ ದಿವಸ ಮೂರನೇ ದಿವಸದಿಂದ ಎರಡು ಮೂರು ದಿವಸ ಪ್ರಿನ್ಸಿಪಲ್ಲೇ ಹೆಚ್ಚು ಭಾಗವಹಿಸ್ತಾ ಇರಲಿಲ್ಲ. ಕಾರಂತರು ಬರ್ತಾ ಬರ್ತಾ ಇದ್ದರು, ಅವ್ರು ಬರ್ತಾ ಇರಲಿಲ್ಲ, ಹೆಚ್ಚು ಬರ್ತಾ ಇಲ್ಲ. ನಾನು ನಾನು ನೋಡ್ತಾ ಇದ್ದೆ, ಯಾಕೆ ಬರ್ತಿಲ್ಲ ಅಂತ ಗೊತ್ತಿಲ್ಲ. ಕೊನೆಗೆ ಸಂಜೆ ಒಂದು ದಿವಸ ಮೂರು ದಿವಸ ಇದು ಫೋನ್ ಮಾಡಿ ಮನೆಗೆ ಫೋನ್ ಮಾಡಿದೆ, ಏನು ಬರ್ತಾ ಇರಲಿಲ್ಲ, ಅದೇನೋ ಗೊತ್ತಾಗುತ್ತೆ, ಇವತ್ತು ಗೊತ್ತಾಗುತ್ತೆ ಬಿಡು ಅಂದರು, ಇವತ್ತು ಗೊತ್ತಾಗುತ್ತೆ ಅಂತ. ರಾತ್ರಿ ಟೆಲಿಪ್ರಿಂಟರ್ನಲ್ಲಿ ಬಂತು, Adiga is contesting from Udupi Lok Sabha, ಅಲ್ಲ ಸಾರಿ ಬೆಂಗಳೂರು ಲೋಕಸಭಾ ಇದು ಫ್ರಮ್ ಜನಸಂಘ್ ಅಂತ ರಾತ್ರಿ ಟೆಲಿಪ್ರಿಂಟರ್ ಬಂದಾಗ ನಂಬೋಕೆ ಆಗ್ತಿರಲಿಲ್ಲ. ಮೂರು ದಿವ್ ಒಂದು ನಾಲ್ಕೈದು ದಿವಸದಿಂದ ಬೆಂಗಳೂರಿನ ಜನಸಂಘದಿಂದ ಪ್ರಮುಖರು, ಆ ಪಕ್ಷದ ಪ್ರಮುಖರು ಬಂದು ಇವರನ್ನು ತುಂಬ ಒತ್ತಾಯ ಮಾಡಿ ನಿರ್ ಕಂಟೆಸ್ಟ್ ಮಾಡಿಸು ಒಪ್ಪಿಸಿದ್ದಾರೆ ಬಲವಂತದಿಂದ. ಅವ್ರು ಬಂದವರು ಇಲ್ಲೇ ಉಳ್ಕೊಂಡು ಮನೆಯಲ್ಲಿ ಮಾತುಕತೆ. ಇವರು ನಿರಾಕರಿಸ್ತಾ ಇದ್ದರು, ಆಗಲ್ಲ, ನಾನು ರಾಜಕೀಯಕ್ಕೆ ನನಗೆ ಹೇಳಿಸಿದ್ದಲ್ಲ, ಹಾಗೆ ಹೀಗೆ ಎಲ್ಲ ಬೇಕಾದಷ್ಟು ಇದು. ಅದನ್ನು ಮುಂದೆ ಅವರು ಬರೆದಿದ್ದಾರೆ ಒಂದು ಕಡೆ, ನಾನು ದಾಕ್ಷಿಣ್ಯಕ್ಕೆ ಕಟ್ಟು ಬಿದ್ದದ್ದು ಎರಡೂ ಇಲೆಕ್ಷನ್ನಲ್ಲಿ ನಾನು ಸ್ಪರ್ಧಿಸಿದ್ದು ದಾಕ್ಷಿಣ್ಯಕ್ಕೆ ಕಟ್ಟು ಹೊರತು ನನ್ನ ಬಯಕೆಯ ಸ್ಪರ್ಧೆ ಅಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ನನಗೆ ಸಾಕ್ಷಾತ್ ನನಗೆ ಗೊತ್ತಿದೆ ಸತ್ಯ.
ನಾನು ಎಂ ಎ ವಿದ್ಯಾರ್ಥಿಯಾಗಿದ್ದಾಗ ಎಂ ಎನ್ ಕಾಮತ್ರ ಬಗ್ಗೆ ಬರೆದ ಪುಸ್ತಕವನ್ನು ಐಬಿಟ್ನವರಿಗೆ ಕಳುಹಿಸಿ ನನ್ನ ಪುಸ್ತಕ ಪ್ರಕಟ ಆಗುವಂತೆ ಮಾಡಿದ್ದು ಕಾರಂತರು.
ಹಿರಿಯಡ್ಕದಲ್ಲಿ ಹಿರಿಯಡ್ಕದಲ್ಲಿ ನಮ್ಮ ಮನೆಯ ಮುಂದೆ ಒಮ್ಮೆ ಕಾರಂತರ ಕಾರು ಹಾಳಾಯಿತು. ನಾನಿರಲಿಲ್ಲ, ಅಣ್ಣ ಇದ್ದರು, ಅವರು ಒಂದು ಕಾಲೇಜಿನ ಪ್ರಿನ್ಸಿಪಾಲ್. ಅವರು ಹೋಗಿ ಕಾರು ರಿಪೇರಿ ಆಗುವವರೆಗೆ ಮನೆಗೆ ಬನ್ನಿ, ಇದು ಮುರಳೀಧರ ಉಪಾಧ್ಯಾಯನ ಮನೆ ಅಂತ ನನ್ನ ಪರಿಚಯ ಹೇಳಿ ಕರ್ಕೊಂಡು ಹೋದರು. ಆದರೆ ಅಣ್ಣನಿಗೆ ಆಶ್ಚರ್ಯ ಆದ್ದೇನೆಂದರೆ, ಕಾರ್ ರಿಪೇರಿ ಆಗುವವರೆಗೆ ಒಂದು ಗಂಟೆ ನಮ್ಮ ಮನೆಯಲ್ಲಿದ್ದ ಕಾರಂತರು ನನ್ನ ಅಣ್ಣನ ಹತ್ರ ಒಂದು ವಾಕ್ಯವನ್ನು ಮಾತಾಡದೆ ಅಲ್ಲಿ ಜಗಲಿಯಲ್ಲಿದ್ದ ನನ್ನ ಅಮ್ಮ, ಕೇಶಮುಂಡನ ಮಾಡಿಕೊಂಡಿದ್ದ ವಿಧವೆ ನನ್ನ ಅಮ್ಮನ ಹತ್ರ ಕಾರಂತರು ಒಂದು ಗಂಟೆ ಪಟ್ಟಾಂಗ ಹೊಡೆದ್ರು. ಅವರ ಜೀವನದ ಕಹಿ ಸಿಹಿಯನ್ನೆಲ್ಲ ಕೇಳಿದರು. ಆದ್ದರಿಂದ ನಾನು ಹೋದಾಗಲೆಲ್ಲ ಅಮ್ಮ ಹೇಳ್ತಾ ಇದ್ಲು, ಮಗ ಕಾರಂತರ ಹತ್ರ ಒಂದು ಜಗಳ ಮಾಡಬೇಡ, ಅವ್ರು ನನ್ನ ಹತ್ರ ಮಾತಾಡಿದ್ದಾರೆ, ಎಷ್ಟು ಒಳ್ಳೆಯ ಜನ, ಅವರ ಬಗ್ಗೆ ಏನು ಬರಿಬೇಡ ಅಂತ ಅಮ್ಮ ನನಗೆ ಎಚ್ಚರಿಕೆ ಕೊಡ್ತಾ ಇದ್ಲು. ಅವರಿಗೆ ಸಿಟ್ಟು ಬರೆಯುವ ಹಾಗೆ ಬರುವ ಹಾಗೆ ಏನು ಬರಿಬೇಡ ಅಂತ. ಸಾಲಿಗ್ರಾಮಕ್ಕೆ ಗುಲ್ವಾಡಿಯವರು ಮತ್ತು ಜಿ ರಾಜಶೇಖರ್ ಅವರು ಕಾರಂತರ ಬಹಳ ಪ್ರಸಿದ್ಧ. ಆ ಇಂಟರ್ವ್ಯೂಗೆ ಹೋದಾಗ ಕಾರಂತರ ಸಂದರ್ಶನಗಳಲ್ಲಿ ರಾಜಶೇಖರ್ ಮಾಡಿದ ಆ ಸಂದರ್ಶನ ಬಹಳ ಪ್ರಸಿದ್ಧ. ರಾಜಶೇಖರ್ಗೆ ಪ್ರಶ್ನೆ ಕೇಳಲಿಕ್ಕೆ ಬಿಡುವುದಿಲ್ಲ, ಅವರು ಕಟ್ ಮಾಡೋದು. ನೀವು ನಿಮ್ಮ ಕಮ್ಯುನಿಸ್ಟ್ ಕಾಯಿಲೆ ನನಗೆ ಗೊತ್ತಿದೆ ಅಂತ ಹೇಳೋದು, it is on record. ಅಲ್ಲಿ ನಾನಿದ್ದೆ ಆಗಿದ್ದೆ. ಹಾಗೆ ಹೋದಾಗ ಒಮ್ಮೆ ನೋಡಿದ ದೃಶ್ಯ, ಕಾರಂತರ ಕಾರಂತರ ಉಪ್ಪರಿಗೆ ಅಂತ ಹಿಡಿದು ಬರ್ತಾ ಇದ್ದಾರೆ. ಆ ಉಪ್ಪರಿಗೆ ಮೆಟ್ಲು ಬದಿಯಲ್ಲಿ ಏನಿದೆ ಅಂತ ಎಣಿಕೆ ನೋಡಿದೆ. ಒಂದೊಂದು ಮೆಟ್ಲಲ್ಲಿ ಶರತ್, ಒಂದೊಂದು ಮೆಟ್ಲಲ್ಲಿ ಒಂದೊಂದು ಯೂನಿವರ್ಸಿಟಿಯ ಗೌರವ ಡಾಕ್ಟರೇಟ್ ಇದೆ. ಒಂದೊಂದು ಮೆಟ್ಲಲ್ಲಿ ಒಂದೊಂದು ಯೂನಿವರ್ಸಿಟಿಯ ಗೌರವ ಡಾಕ್ಟರೇಟ್ ಇಡ್ಲಿಕ್ಕೆ ಜಾಗ ಇಲ್ಲ, ಮೆಟ್ಲಲ್ಲಿ ಬದಿಯಲ್ಲಿ ಇಟ್ಟಿದ್ದಾರೆ. ಲೀಲಾ ಕಾರಂತರ ಕೆಳಗೆ ಕೂತಿದ್ರು, ಅವರ ಹತ್ರ ಮಾತಾಡಿಸಿದೆ. ನೀನು ಮುರಳೀಧರ ಉಪಾಧ್ಯನ, ನಿನ್ನ ವಿಮರ್ಶೆ ಪ್ರತಿ ವಾರ ಓದ್ತೇನೆ, ಸಂತೋಷ ಪಡ್ತೇನೆ ಅಂತ ಅವರು ಮೆಚ್ಚಿದ್ದು ಕೂಡ ನನ್ನ ಸವಿ ನೆನಪುಗಳಲ್ಲಿ ಒಂದು. ಒಮ್ಮೆ ಕಾರಂತರಿಗೆ ಹೀಗೆ ಸಿಟ್ಟು ಬರುವಂಥ ಕೆಲವು ಮಾತುಗಳನ್ನು ನಾವು ಬರೆಯುವುದು ಅನಿವಾರ್ಯ ಆಗಿತ್ತು. ಅದರ ಒಂದು ಮುಖ್ಯ ಘಟನೆ ಮತ್ತೆ ಹೇಳ್ತೇನೆ. ಇದೆಲ್ಲ ಆಗುವಾಗ ಕಾರಂತರು ಉಡುಪಿಗೆ ಬಂದು ಯಾರ ಮನೆಯಲ್ಲಿ ಎಲ್ಲರ ಹತ್ರ ಪಟ್ಟಾಂಗ ಹೊಡಿತಾ ಇದ್ರು ಅವರ ಹತ್ರ ಒಮ್ಮೆ ಹೇಳಿದ್ರಂತೆ, ಆ ಮುರಳೀಧರ ಉಪಾಧ್ಯಾಯನ ಮನೆಗೆ ಒಮ್ಮೆ ಹೋಗಬೇಕು, ಅವನ ಹತ್ರ ಜಗಳಾಡ್ಲಿಕ್ಕೆ ಉಂಟು ಅಂತ ಹೇಳಿದ್ರು. ಈ ಪುಣ್ಯಾತ್ಮ ಅವರ ಗೆಳೆಯ ಕರ್ಕೊಂಡು ಬರದೆ ಮರುದಿನ ನನಗೆ ಫೋನ್ ಮಾಡಿ ಹೇಳಿದರು, ಪದ್ದರೆ ಕಾರಂತರು ನಿಮ್ಮ ಮನೆಗೆ ಹೊರಟಿದ್ರು, ನಾನು ತಪ್ಪಿಸಿದೆ. ನಾನು ಹೇಳಿದೆ, ಎಂಥ ತಪ್ಪು ಮಾಡಿದ್ರಿ ಮಾರ್ಯಾರೆ, ಅಂಥ ಮಹಾನುಭಾವ ನಮ್ಮ ಮನೆಗೆ ಬಂದು ಎಷ್ಟು ಬೈದಿದ್ರೂ ಕೂಡ ನಾನು ಒಂದು ವಾಕ್ಯವೂ ಉತ್ತರ ಹೇಳದೆ ನಾನು ಸಂತೋಷ ಪಡ್ತಿದ್ದೆ, ನನ್ನ ಭಾಗ್ಯ ತಪ್ಪಿಸಿದ್ರಿ ಅಂತ ಅವ್ರ ಹತ್ರ ನಾನು ಕಮೆಂಟ್ ಮಾಡಿದೆ. ಇನ್ನೊಂದು, ಇದು ಬಹಳ ಮಹತ್ವದ ವಿಷಯ. ಯಾವುದೇ ಸರ್ಕಾರ ಒಬ್ಬ ಲೇಖಕನಿಗೆ ಇಂಥ ಅನ್ಯಾಯ ಮಾಡಿ ಅವನಿಗೆ ಅವಮಾನ ಮಾಡಬಾರ್ದು ಅಂತ ಒಂದು ತಪ್ಪನ್ನು ಮಾನ್ಯ ವೀರಪ್ಪ ಮೊಯ್ಲಿಯವರು ಮಾಡಿದರು. ಓದುವ ಆಟ ಅದು ಪುಸ್ತಕ ಪ್ರಕಟ ಟೆಕ್ಸ್ಟಾಗಿ ಬರೋ ಮೊದಲೇ ನನಗೆ ರಿವ್ಯೂಗೂ ಬಂತು, ಸೆಕೆಂಡ್ ಪ್ರಿಂಟ್. ನಾನು ಬರೆದೆ, ಇದರಲ್ಲಿ ಸ್ವಾತಂತ್ರ್ಯ ಪೂರ್ವದ ಆ ಕಾಲದ ಜಾತಿ ಪದ್ಧತಿಯ ಪ್ರಸ್ತಾಪ ಇದೆ, ನಾಲ್ಕು ಜಾತಿ ನಿಂದನೆಯ ಕೇಸುಗಳಾಗುವಂಥ ಪಾಠಗಳಿದ್ದಾವೆ, ಇದನ್ನು ಕೈ ಬಿಡಬೇಕು ಅಂತ ಬರೆದೆ. ವೀರಪ್ಪ ಮೊಯ್ಲಿಯವರು ಯಾವ ಕಮಿಟಿಗೂ ಕೊಡಲಿಲ್ಲ. ಕಾರಂತರು ಅದನ್ನು ನನ್ನ ರಿವ್ಯೂ ಗಮನಿಸಿದರೆ ನಾವು ಒಂದು ಎರಡನ್ನು ತೆಗೆದರು, ಎರಡು ಹಾಗೆ ಉಳಿಯಿತು. ಒಂದು ಕಮಿಟಿಗೆ ಕೊಟ್ಟಿದ್ದರೆ, ಅಶೋಕ್ ಕಾಮತರಂತಹ ಶಿಕ್ಷಣ ತಜ್ಞರ ಕೈಗೆ ಬಂದಿದ್ದರೆ ಅದೆಲ್ಲವೂ ಹೋಗ್ತಿತ್ತು. ಎರಡು ತಪ್ಪು ಉಳಿಯಿತು. ಎರಡು ಜಾತಿಯವರು ಎಷ್ಟು ಗಲಾಟೆ ಮಾಡಿದರು ಅಂದರೆ ಹೇಳಲಿಕ್ಕೆ ಬೇಸರ ಆಗ್ತದೆ. ದಿನಕ್ಕೆ ಎರಡು ಸಾವಿರ ಪತ್ ಕಾರ್ಡುಗಳು ಕಾರಂತರ ಮನೆಗೆ ನಿಂದನಾ ಪತ್ರಗಳು ಬರ್ತಾ ಇದ್ದವು. ಒಮ್ಮೆ ಜನ ಕಾರಂತರ ಮನೆಗೆ ಮುತ್ತಿಗೆ ಹಾಕಲಿಕ್ಕೆ ಬಂದರು. ನನ್ನ ಮಿತ್ರ ಭಾಸ್ಕರಮಯ್ಯ ಕಾರಂತರಿಗೆ ಏನಾಯಿತು ಅಂತ ಅಲ್ಲಿ ಓಡಿದೆ ಅಂತ ಹೇಳಿದ ನೆನಪಾಗ್ತದೆ. ಅಷ್ಟು ಜನ ಆ ಜಾತಿ ಕಾರಣಕ್ಕೆ ಕಾರಂತರನ್ನು ಅವಮಾನಿಸಿದರು. ಅದರಿಂದ ಒಂದು ಪಠ್ಯಪುಸ್ತಕ ಮಾಡುವಾಗ ಲಕ್ಷಗಟ್ಟಲೆ ಮಕ್ಕಳ ಕೈಗೆ ಹೋಗುವಾಗ ಎಷ್ಟು ಸರ್ಕಾರ, ಶಿಕ್ಷಣ ತಜ್ಞರು ಎಷ್ಟು ಜಾಗ್ರತೆ ವಹಿಸಬೇಕು ಅಂತ ಒಂದು ಘಟನೆ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ನೆನಪಿಡಬೇಕಾದ ಒಂದು ಕಹಿ ಘಟನೆ ಅಂತ ನನಗನ್ನಿಸ್ತದೆ. ಇನ್ನೊಂದು ಮುಖ್ಯವಾದ್ದು, ನನ್ನ ಮಾತುಗಳ ಮುಕ್ತಾಯಕ್ಕೆ ಬರ್ತಾ ಇದ್ದೇನೆ ಪ್ರಭಾಕರ್. ಇನ್ನೊಂದು ಮುಖ್ಯವಾದ್ದು, ಕಾರಂತರು ನಾನು ಮಾಡದ ತಪ್ಪಿಗೆ ನನಗೊಂದು ಬಿರುದು ಕೊಟ್ಟದ್ದು. ನಾನು ತಪ್ಪು ಮಾಡಿದ್ದೆ ಅಲ್ಲ, ಕಾರಂತರ ಬಗ್ಗೆ ಯಾವುದೋ ಯಾರೋ ಬರೆದ ಒಂದು ಲೇಖನ ತರಂಗಕ್ಕೆ ಬಂದಿತ್ತು. ತರಂಗದ ಬಳಗದಲ್ಲಿ ನಾನು, ನನ್ನ ಮಿತ್ರ ಭಾಸ್ಕರ್ ರಾವ್ ಎಲ್ಲ ಇದ್ದೆವು. ಗುಲ್ವಾಡಿಯವರು ಹೇಳಿದ ಕೆಲವು ಕೆಲಸ ಮಾಡಿಕೊಡ್ತಾ ಇದ್ದೆವು. ಆ ಲೇಖನವನ್ನು ತರಂಗ ಸಂಪಾದಕ ಬಳಗದವರೇ ಯಾರೋ ಒಂದು ಎರಡು ಮೂರು ಪ್ಯಾರಾಗ್ರಾಫ್ ಬೇಡ ಅಂತ ಕಟ್ಟು ಮಾಡಿದ್ರು. ಕೆಲವು ಬೇಡ, ಸಾರ್ವಜನಿಕವಾಗಿ ಬೇಡ ವಿಷಯ ಅಂತ. ಕಾರಂತರಿಗೆ ಅದು ಆ ಲೇಖಕ ಹೋಗಿದ್ದು ಚಾಡಿ ಹೇಳಿದ, ನೋಡಿ ತರಂಗದವರು ಕಟ್ಟು ಮಾಡಿದ್ದಾರೆ, ನಾನು ನಿಮ್ಮ ಬಗ್ಗೆ ಬರೆದ ಲೇಖನದಲ್ಲಿ ಒಂದು ಮೂರು ಪ್ಯಾರಾಗ್ರಾಫ್ ಕಟ್ಟಾಗಿದೆ. ಆಮೇಲೆ ಗುಲ್ವಾಡಿಯವರೊಮ್ಮೆ ನನಗೆ ಹೇಳಿದರು, ಉಪಾಧ್ಯಾಯರೇ ನೀವು ತಪ್ಪು ಏನೂ ಮಾಡಲಿಲ್ಲ, ಯಾರೋ ಮಾಡಿದ ತಪ್ಪಿಗೆ ಕಾರಂತರು ನನ್ನನ್ನು ಭೇಟಿಯಾದಾಗ ಕರೆದರು, ಆ ಲೇಖನ ಅದನ್ನು ಸೆನ್ಸಾರ್ ಮಾಡಿದ್ದು ಯಾರು ಗೊತ್ತುಂಟು ನನಗೆ, ಆ ಸಣಕಲ ಅಲ್ವಾ, ಆ ಸಣಕಲ ಅಂತ ಹೇಳಿದರು. ಆ ಸಣಕಲ ಮುರಳೀಧರ ಉಪಾಧ್ಯ ಮಾಡಿದ್ದದನ್ನು ಅಂತ ಹೇಳಿದ್ರು. ಅದಕ್ಕೆ ಗುಲ್ವಾಡಿ ನೋಡಿ ನಿಮಗೆ ಬಿರುದು ಕೊಟ್ಟಿದ್ದಾರೆ. ನಾನು ಕ್ಲಾಸಲ್ಲಿ ಹೋಗಿ ಹೇಳಿದೆ, ಮಕ್ಕಳೇ ಶಿವರಾಮ ಕಾರಂತರು ನನಗೆ ಬಿರುದು ಕೊಟ್ಟಿದ್ದಾರೆ ಸಣಕಲ, ಆ ಸಣಕಲ ಅಂತ ನಾನು ಉಳಿದುಕೊಂಡ್ರೆ ನನ್ನ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಆಗಾಗ ಮಕ್ಕಳ ಹತ್ರ ಹೇಳ್ತಾ ಇದ್ದೆ.